ಹಲೋ ಗೆಳೆಯರೆ, ನಮಸ್ಕಾರ. ಇವತ್ತಿನ ವಿಶೇಷವಾಗಿ ಸ್ವಾಗತ. ಇವತ್ತೇನು ಅಂತಂದರೆ ಈ trakstar 545 tractor ಏನಿದೆ ಇದರ ಬಗ್ಗೆ ನಾವು ಸಂಪೂರ್ಣ ಮಾಹಿತಿ ತಿಳ್ಕೊಳ್ತೀವಿ. ಮೊದಲದಾಗಿ ಏನು ತಿಳ್ಕೊಳ್ತೀವಿ ಅಂದರೆ ಈ ಒಂದು ವೆಹಿಕಲ್ದು ಸ್ಪೆಸಿಫಿಕೇಶನ್ ಬಗ್ಗೆ ತಿಳ್ಕೊಳ್ತೀವಿ. ಎರಡನೇದಾಗಿ ಏನು ತಿಳ್ಕೊಳ್ತೀವಿ ಅಂದರೆ ಈ ಒಂದು ವೆಹಿಕಲ್ದು ಕರೆಂಟ್ ಪ್ರೈಸ್ ಮತ್ತು EMI ಎಷ್ಟು ಬರುತ್ತೆ ಅದರ ಬಗ್ಗೆ ತಿಳ್ಕೊಳ್ತೀವಿ. ಮೂರನೇದಾಗಿ ಏನು ತಿಳ್ಕೊಳ್ತೀವಿ ಅಂದರೆ ಗೆಳೆಯರೆ, ಈ ಒಂದು ಟ್ರ್ಯಾಕ್ಟರ್ ಪರ್ಚೇಸ್ ಮಾಡಿ ಯೂಸ್ ಮಾಡ್ತಿರೋ ರೈತರ ಒಂದು ರಿವ್ಯೂ ತಿಳ್ಕೊಳ್ತೀವಿ. ಬನ್ನಿ ಗೆಳೆಯರೆ, ಈ ಒಂದು ವಿಡಿಯೋನ ಶುರು ಮಾಡೋಣ.
ಗೆಳೆಯರೆ, trakstar 545 ಈ ಒಂದು ಟ್ರ್ಯಾಕ್ಟರ್ನ ಇಂಜಿನ್ಗೆ ಸಂಬಂಧಪಟ್ಟ ಮಾಹಿತಿ ಏನಪ್ಪ ಅಂತಂದರೆ, ಈ ಒಂದು ಟ್ರ್ಯಾಕ್ಟರ್ನಲ್ಲಿ 4 cylinder 2979 cc liquid cooled engine ಬರುತ್ತೆ. ಈ ಒಂದು ಇಂಜಿನ್ 2200 RPMನಲ್ಲಿ 45 HPನಷ್ಟು ಪವರ್ನ ಪ್ರೊಡ್ಯೂಸ್ ಮಾಡುತ್ತೆ. ಗೆಳೆಯರೆ, ಈ ಒಂದು ಟ್ರ್ಯಾಕ್ಟರ್ನ ಗೇರ್ ಬಾಕ್ಸಿಗೆ ಸಂಬಂಧಪಟ್ಟ ಮಾಹಿತಿ ಏನಪ್ಪ ಅಂತಂದರೆ, ನಿಮಗೆ ಈ ಟ್ರ್ಯಾಕ್ಟರ್ನಲ್ಲಿ ಫ್ರಂಟ್ 8 ಗೇರ್ ಸಿಗುತ್ತೆ, ಹಾಗೆ ರಿವರ್ಸ್ಗೆ 2 ಗೇರ್ಸ್ ಸಿಗುತ್ತೆ. ಹಾಗೆ ಕ್ಲಚ್ಗೆ ಸಂಬಂಧಪಟ್ಟ ಮಾಹಿತಿ ಏನಪ್ಪ ಅಂತಂದರೆ, ಇದರಲ್ಲಿ ನಿಮಗೆ 2 ಆಪ್ಷನ್ ಇದೆ, ಸಿಂಗಲ್ ಆರ್ ಡ್ಯುವೆಲ್. ನಿಮಗೆ ಬೇಕಾದ ಹಾಗೆ ನೀವು ಇದರಲ್ಲಿ ಖರೀದಿ ಮಾಡ್ಕೋಬೋದು. ಹಾಗೆಯೇ ಗೆಳೆಯರೆ, ಬ್ರೇಕ್ಸ್ ಯಾವುದಪ್ಪ ಸಿಗುತ್ತೆ ಅಂದರೆ ಆಯಿಲ್ಡ್ ಇಮ್ಮರ್ಸ್ಡ್ ಬ್ರೇಕ್ಸ್ ಸಿಸ್ಟಮ್ ಈ ಒಂದು ಟ್ರ್ಯಾಕ್ಟರ್ನಲ್ಲಿ ಇದೆ. ಗೆಳೆಯರೆ, ಯಾವುದೇ ಟ್ರ್ಯಾಕ್ಟರ್ ಇರಲಿ ಅದರಲ್ಲಿ PTO information ತುಂಬಾ ಇಂಪಾರ್ಟೆಂಟ್. ಈ ಒಂದು ಟ್ರ್ಯಾಕ್ಟರ್ಗೆ 6 ಪ್ಲೈನ್ PTO system ಸಿಗುತ್ತೆ. ಈ ಒಂದು PTO system 540 RPMನಲ್ಲಿ 38.46 ನಷ್ಟು ಪವರ್ನ ಪ್ರೊಡ್ಯೂಸ್ ಮಾಡುತ್ತೆ. ಹಾಗೆಯೇ ಗೆಳೆಯರೆ, ಈ ಒಂದು PTOಗೆ ಲಿಫ್ಟಿಂಗ್ ಕೆಪಾಸಿಟಿ ಬಂದು 1600 kgs. ಹಾಗೆಯೇ ಗೆಳೆಯರೆ, ಈ ಒಂದು ಟ್ರ್ಯಾಕ್ಟರ್ನ ಫ್ಯೂಲ್ ಟ್ಯಾಂಕ್ ಕೆಪಾಸಿಟಿ ಬಂದು 50 ಲೀಟರ್. ಅಂದರೆ ನೀವು 50 ಲೀಟರ್ ಹಾಕಿದರೆ ಈ ಒಂದು ಟ್ರ್ಯಾಕ್ಟರ್ ಫುಲ್ ಟ್ಯಾಂಕ್ ಆಗುತ್ತೆ. ಗೆಳೆಯರೆ, ಈ ಒಂದು ಟ್ರ್ಯಾಕ್ಟರ್ನ ಬಾಡಿ ಡೈಮೆನ್ಷನ್ ಬಗ್ಗೆ ಬರೋಣ. ಈ ಒಂದು ಟ್ರ್ಯಾಕ್ಟರ್ ವೆಯ್ಟ್ ಬಂದು 1890 kg ಇದೆ. ಹಾಗೆಯೇ ವೀಲ್ ಬೇಸ್ ಬಂದು 6 ಫೀಟ್ ಇದೆ. ಹಾಗೆಯೇ ಲೆಂತ್ ಬಂದು 10 ಫೀಟ್ ಇದೆ. ಹಾಗೆಯೇ ವಿಡ್ತ್ ಬಂದು 5.89 ಫೀಟ್ ಇದೆ. ಹಾಗೆಯೇ ಗೆಳೆಯರೆ, ಈ ಒಂದು ಟ್ರ್ಯಾಕ್ಟರ್ನ ಟೈರ್ಗೆ ಸಂಬಂಧಪಟ್ಟ ಮಾಹಿತಿ ಏನಪ್ಪ ಅಂತಂದರೆ, ಫ್ರಂಟಿಗೆ ಬಂದು 6x16 size tyre ಬರುತ್ತೆ. ಹಾಗೆಯೇ ರೇರ್ ಬಂದುಬಿಟ್ಟು 2 ಸೈಜ್ ಬರುತ್ತೆ. ಒಂದು ಬಂದು 14.9 x 28 size, ಹಾಗೆಯೇ ಇನ್ನೊಂದು ಬಂದು 13.6 x 28 size ಬರುತ್ತೆ. ಇದು ಎರಡು ಕೂಡ ನಿಮಗೆ ಆಪ್ಷನಲ್ ಆಗಿರುತ್ತೆ. ಗೆಳೆಯರೆ, ಈ ಒಂದು ಟ್ರ್ಯಾಕ್ಟರ್ನಲ್ಲಿ ನಿಮಗೆ 2 ವೀಲ್ ಡ್ರೈವ್ ಮಾತ್ರ ಸದ್ಯಕ್ಕೆ ಅವೈಲೇಬಲ್ ಇದೆ, 4 ವೀಲ್ ಡ್ರೈವ್ ಅವೈಲೇಬಲ್ ಇಲ್ಲ. ಹಾಗೆಯೇ ಇದರ ಆಕ್ಸೆಸರಿಗೆ ಸಂಬಂಧಪಟ್ಟ ಮಾಹಿತಿ ಏನಪ್ಪ ಅಂತಂದರೆ, ಟೂಲ್ ಕಿಟ್ಟು, Rear tow hook, linkage drawbar, front tow hook ಇಷ್ಟೆಲ್ಲ ನಿಮಗೆ ಅವೈಲೇಬಲ್ ಇದೆ. ಹಾಗೆಯೇ ವಾರಂಟಿಗೆ ಸಂಬಂಧಪಟ್ಟ ಮಾಹಿತಿ ಏನಪ್ಪ ಅಂತಂದರೆ 6 ವರ್ಷ ಅನ್ಲಿಮಿಟೆಡ್ ಕಿಲೋಮೀಟರ್ ವಾರಂಟಿ ಹಾಗೂ 6000 ಗಂಟೆ ವಾರಂಟಿ ನಿಮಗೆ ಈ ಒಂದು ಟ್ರ್ಯಾಕ್ಟರ್ನಲ್ಲಿ ಸಿಗುತ್ತೆ. ನೀವು ಯಾವುದು ಬೇಕಾದ್ರೆ ನೀವು ಕ್ಲೇಮ್ ಮಾಡ್ಬೋದು. ಗೆಳೆಯರೆ, ಈ ಒಂದು ಟ್ರ್ಯಾಕ್ಟರ್ನ ಫಿನಾನ್ಸ್ಗೆ ಸಂಬಂಧಪಟ್ಟ ಮಾಹಿತಿ ಏನಪ್ಪ ಅಂತಂದರೆ ಈ ಒಂದು ಟ್ರ್ಯಾಕ್ಟರ್ಗೆ ಸದ್ಯಕ್ಕೆ 6,11,263 ರೂಪಾಯಿ ಇದು ಎಕ್ಸ್ ಶೋರೂಮ್ ಪ್ರೈಸ್ ಆಗಿರುತ್ತೆ. ಇದರಲ್ಲಿ ಯಾವುದೇ ರೀತಿಯ ಟ್ಯಾಕ್ಸ್ ಆ್ಯಡ್ ಆಗಿರೋದಿಲ್ಲ. ಸೊ ನಾವು ಈ ಕ್ಯಾಲ್ಕುಲೇಷನ್ನ ಸಮೇತ ಯಾವುದೇ ರೀತಿಯ ಟ್ಯಾಕ್ಸ್ ಇಲ್ಲದೆ ಕೇವಲ ಎಕ್ಸ್ ಶೋರೂಮಿಗೆ ಮಾತ್ರ ಮಾಡಿರ್ತೀವಿ. ಸೊ ಗೆಳೆಯರೆ, ನೀವಿಲ್ಲಿ ಗಮನಿಸ್ಬೋದು, ನಾವು ಡೌನ್ ಪೇಮೆಂಟ್ ಬಂದು 61,121 ರೂಪಾಯಿ ಮಾಡಿರ್ತೀವಿ. ರೇಟ್ ಆಫ್ ಇಂಟ್ರೆಸ್ಟ್ ಬಂದು 14% ಅಂತ ಇಟ್ಕೊಳ್ಳೋಣ. ಸೊ 60 ತಿಂಗಳಿಗೆ ಬಂದು ನಿಮಗೆ ಮಂತ್ಲಿ EMI ಬಂದು 12,801 ರೂಪಾಯಿ ಆಗುತ್ತೆ. ಹಾಗೆಯೇ 48 ತಿಂಗಳಿಗೆ 15,000 ರೂಪಾಯಿ ಬರುತ್ತೆ. ಹಾಗೆ 36 ತಿಂಗಳಿಗೆ 18,800 ರೂಪಾಯಿ ಬರುತ್ತೆ. ಹಾಗೆ 24 ತಿಂಗಳಿಗೆ 26,414 ರೂಪಾಯಿ ಬರುತ್ತೆ. ಹಾಗೆ 12 ತಿಂಗಳಿಗೆ ನಿಮಗೆ 49,395 ರೂಪಾಯಿ ಬರುತ್ತೆ. ಸೊ ಗೆಳೆಯರೆ, ಇದು ಸದ್ಯಕ್ಕೆ ಇರುವ ಫಿನಾನ್ಷಿಯಲ್ ಡೀಟೇಲ್ಸು.
ಸರ್ ನಮಸ್ತೆ.
ನಮಸ್ಕಾರ, ವಿವೇಕ್ ಕುಮಾರ್ ಅಂತ.
ಸರ್ ತಮ್ಮ ಹೆಸರು? ವಿವೇಕ್ ಕುಮಾರ್ ಅಂತ. ಸರ್ ಗಾಡಿ ತೊಗೊಂಡು ಎಷ್ಟು ತಿಂಗಳಾಯ್ತು sir Trakstar 545 45HP?
Sir, ಒಂದು 15 ಡೇಸ್ ಆಗಿದೆ ಸರ್.
15 ಡೇಸ್ ಆಯಿತು. ಓಕೆ, ಹೇಗಿದೆ ಸರ್ ಗಾಡಿ?
ಸರ್, ಪರ್ಫಾರ್ಮೆನ್ಸ್ ಮಾತ್ರ ಸೂಪರ್ ಆಗಿದೆ.
ಓಕೆ.
ನಾನು 45HP ಬೇರೆ ಕಂಪ್ನಿ ಗಾಡಿಗಳೆಲ್ಲ ಓಡಿಸಿದ್ದೀನಿ.
ಹಾಂ.
ಇದು ಕೂಡ ಮಜಾ ಅದು ಕೊಡ್ತಾ ಇಲ್ಲ.
ಓಕೆ.
ಮಜಾ ಅನ್ನೋಕ್ಕಿಂತ ನಾವೀಗ ನೀವು ನೋಡ್ದಂಗೆ ಆ ಅಪ್ಪಗೆ ಸೆಕೆಂಡ್ ಗೇರ್ಗೆ ಹಾಕೋರು ತಿಣ್ಕವು ಇಷ್ಟು ಲೋಡ್ ಹಾಕಿ.
ಹ್ಞೂ ಹ್ಞೂ 6 ಟನ್.
ಇದು 6.5 ಟನ್ ಇದೆ. ಇದು ನಾನು ಪ್ರೂಫ್ ಸಮೇತ ಬೇಕಾದ್ರೆ ತೋರಿಸ್ತೀನಿ ನಿಮಗೆ.
ಓಕೆ
ನೋಡಿ, ಇದು ಕ್ರಷರ್ ಬಿಲ್ಲು 6.5 ಟನ್ ಇದೆ ಇದು.
ಓಕೆ. ಹ್ಞೂ ಹ್ಞೂ
ಹಾಂ, ಕಾಟದು 6.5 ಟನ್ ಹಾಕೊಂಡ್ರು ಸೆಕೆಂಡ್ ಗೇರಾಗ ಅಳೋದು ಬೇರೆ ಗಾಡಿಗಳು 45HP.
ಬೇರೆ ಗಾಡಿಗಳು 45HP. Okay
ಇದು ಥರ್ಡ್ ಗೇರು ಫೋರ್ತ್ ಗೇರ್ಗೆ ಹಾಕೋರು ಆರಾಮಾಗಿ ಸಲೀಸಾಗಿ ಬರ್ತಾ ಇದೆ ಗಾಡಿ.
ಓಕೆ
ಪರ್ಫಾರ್ಮೆನ್ಸ್ ಮಾತ್ರ ಸೂಪರ್ ಆಗಿದೆ.
ಓಕೆ
ತಾನೇ ಇಷ್ಟ ಆಗೈತಿ ಈ ಗಾಡಿ. trakstar ಮಾತ್ರ ಭಯಂಕರ ಐತಿ.
ಓಕೆ ಸರ್, ಈಗ ಇಲ್ಲಿ ಯಾಕಂದರೆ ನಮ್ಮ ಬೆಂಗಳೂರು ಡಿಸ್ಟಿಕಲ್ಲಿ ಇದು ಹೊಸ ಬ್ರ್ಯಾಂಡ್ ಅನ್ನೋದು ಎಲ್ರಿಗೂ ಮಂದಟ್ಟಾಗಿದೆ.
ಹಾಂ ಹಾಂ
ಸೊ ಈಗ ಕ್ರೆಷರಿಗೆ ಬರ್ತಾ ಇರ್ತೀರ, ಇನ್ ಕೇಸ್ ಯಾರಾದರೂ ಕೇಳಿದಾರಾ ಗಾಡಿ ಬಗ್ಗೆ?
ಹ್ಞೂ ಸರ್, ಕೇಳಿದ್ದಾರೆ, ಬೇಜಾನ್ ಜನ ಕೇಳಿದ್ದಾರೆ, ಯಾವ ಕಂಪ್ನಿ ಏನಿದು ಅಂತ, ಚೆನ್ನಾಗಿ ಓದ್ತೈತಾ ಅಂತ ಎಲ್ಲನೂ ಕೇಳೋರೆ.
ಹಾಂ, ಕೇಳಿದಾರೆ. ಹ್ಞೂ
ಒಂದು ಸ್ವಲ್ಪ ಜನ ಓಡಿಸು ನೋಡೋರೆ, ಡೆಮೋನು ನೋಡೋರೆ ಇಲ್ಲ ಆಲ್ರೆಡಿ.
ಹ್ಞೂ ಡೆಮೋನು ನೋಡಿದ್ದಾರೆ. ಓಕೆ.
ಅವರೇ ಶಾಕ್ ಆಗ್ಬಿಟ್ಟವ್ರೆ, ಗಾಡಿ ಏನು ಹಿಂಗೆ ಹತ್ತೈತೆ 45HP, ಅದು ಇಷ್ಟು ಲೋಡ್ ಹಾಕೊಂಡ್ರು ಅಂತ.
ಹಾಂ ಹಾಂ
ಮೊನ್ನೆ 7 ಟನ್ ಹಾಕಿದ್ದು, ಪೀಸ್ ಹ್ಯಾಂಡ್ ಅಂತ ಬರ್ತದೆ ಅದು, 7 ಟನ್ ಹಾಕಿದ್ದು.
ಪೀಸನ್. ಹಾಂ.
ಅಲ್ಲಪ್ಪ ಒಂದಪ್ಪ ಗಾಡಿ ಎಲ್ಲ ಎದ್ದು ನಿಂತ್ಕೊಂತವೆ ಬೇರೆ ಕಂಪ್ನಿ ಗಾಡಿಗಳು.
ಹ್ಞೂ
ಇದು ಒಂಚೂರು ಮುಂದೆಗಡೆ ಎದ್ದೇಳ್ದಲ್ಲೇ ಗಾಡಿ ಬಂದೈತೆ ಮುಂದಕ್ಕೆ.
ಓಕೆ
ಲಾರಿ ಡ್ರೈವರ್ಗಳು, ನಮ್ಮ ಟ್ಯಾಕ್ಟ್ರಿ ಡ್ರೈವರ್ಗಳೆಲ್ಲ ಇದಾಗ್ಬಿಟ್ಟವ್ರೆ, ಫಿದಾ ಆಗ್ಬಿಟ್ಟವ್ರೆ.
ಓಕೆ.
ಒಂದೇ ಒಂಚೂರು ಗಾಡಿ ಒಂದೇ ಒಂದು ನೂಲು ಮೇಲ್ಕೆ ಎದ್ದು ಹೇಳಲಿಲ್ಲ, ಹಂಗೆ ಸಲೀಸಾಗಿ ಬಂದಿದೆ.
ಹಾಂ. ಓಕೆ.
ಅಷ್ಟು ಪರ್ಫಾರ್ಮೆನ್ಸ್ ಮಾತ್ರ ಸಕ್ಕತ್ತಾಗೈತೆ.
ಗೆಳೆಯರೆ, ಈ ಒಂದು ಬ್ರ್ಯಾಂಡ್ trakstar ಬ್ರ್ಯಾಂಡ್ ಬಂದು ನಿಮ್ಮ ಮನಸ್ಸಲ್ಲಿರ್ಬೋದು, ಏನು ಅಂತಂದರೆ ಇದು ಹೊಸ ಬ್ರ್ಯಾಂಡ್, ಚೈನೀಸ್ ಕಂಪನಿ ಅಂತ. ಇಲ್ಲ ಗೆಳೆಯರೆ, ಹಾಗೇನಿಲ್ಲ. ಇದೇನು ಅಂತಂದರೆ ಮಹೇಂದ್ರ ಆ್ಯಂಡ್ ಮಹೇಂದ್ರ ಕಂಪನಿ ಮತ್ತು ಗೌರ್ಮೆಂಟ್ ಆಫ್ ಗುಜರಾತ್ ಎರಡೂ ಜನ ಸೇರಿಬಿಟ್ಟು ಒಂದು ಹೊಸ ಕಂಪನಿನ ಹುಟ್ಟಾಕ್ತಾರೆ. ಯಾವುದು ಅಂದರೆ ಗ್ರೋಮ್ಯಾಕ್ಸ್ ಅಗ್ರಿ ಇಕ್ವಿಪ್ಮೆಂಟ್ ಲಿಮಿಟೆಡ್ ಅಂತ. ಆ ಒಂದು ಕಂಪನಿಯ ಪ್ರಾಡಕ್ಟೇ ಈ ಒಂದು trakstar ಕಂಪನಿ. ಸೊ ಇದು ಏನು ಅಂತಂದರೆ ಪ್ಯೂರ್ ಮಹೇಂದ್ರ ಕಂಪನಿಯ ಇನ್ನೊಂದು ಬ್ರ್ಯಾಂಡ್ ಅಷ್ಟೇ. ಹಾಗೆಯೇ ಗೆಳೆಯರೆ, ಈ ಒಂದು ಟ್ರ್ಯಾಕ್ಟರ್ನ ಕಾಂಪಿಟೇಟರ್ಸ್ ಯಾವುದೆಲ್ಲ ಅಂತ ನಿಮ್ಮ ಮನಸ್ಸಲ್ಲಿರ್ಬೋದು. ಈ ಒಂದು ಟ್ರ್ಯಾಕ್ಟರ್ನ ಕಾಂಪಿಟೇಟರ್ಸ್ ಯಾವುದೆಲ್ಲ ಅಂದರೆ MF 241 DI, Mahindra 475 DI XP plus, New Holland 3230 NX. ಈ ಎಲ್ಲ ಟ್ರ್ಯಾಕ್ಟರ್ ಬಂದು ಈ ಒಂದು ಟ್ರ್ಯಾಕ್ಟರ್ಗೆ ಪ್ರೆಸೆಂಟ್ ಮಾರ್ಕೆಟಲ್ಲಿ ಕಾಂಪಿಟೇಟರ್ಸ್. ಅಂದರೆ ಅದರ ಪ್ರೈಸ್ ರೇಂಜ್ ಕೂಡ ಸೇಮ್ ರೇಂಜ್ ಇದೇ ರೇಂಜಲ್ಲಿ ಇರುತ್ತೆ. ಕೊನೆಯದಾಗಿ ಬರೋ ಕ್ವಶನ್ ಏನು ಅಂತಂದರೆ ಈ ಟ್ರ್ಯಾಕ್ಟರ್ನ ಮೈಲೇಜ್. ಈ ಟ್ರ್ಯಾಕ್ಟರ್ನ ಮೈಲೇಜ್ ನಿಮಗೆ ಹೈವೇನಲ್ಲಿ ನಿಮಗೆ 7 to 10 ಸಿಗುತ್ತೆ. ಅಂದರೆ 7ರಿಂದ 10 ಕಿಲೋಮೀಟ್ರ್ 1 ಲೀಟ್ರಿಗೆ ಸಿಗುತ್ತೆ. ಹಾಗೆ ಯಾವುದಾದ್ರೂ ಅಪ್ಲಿಕೇಶನ್ ಹಾಕಿದ್ರೆ ಗಂಟೆಗೆ 3ರಿಂದ 4 ಲೀಟರಷ್ಟು ಡೀಸೆಲ್ನ ಕುಡಿಯುತ್ತೆ ಗೆಳೆಯರೆ. ಸೊ ಸರ್ವಿಸ್ ನೆಟ್ವರ್ಕ್ ಕೂಡ ಚೆನ್ನಾಗೇ ಇದೆ. ನಿಮ್ಮ ಒಂದು ಮನೆ ಬಾಗಿಲಿಗೆ ಬಂದು ಸರ್ವಿಸ್ ಎಲ್ಲ ಮಾಡಿಕೊಡ್ತಾರೆ. ಹಾಗೆಯೇ ಗೆಳೆಯರೆ, ಈ ಒಂದು ಗಾಡಿನ ಟೆಸ್ಟ್ ಡ್ರೈವ್ ಮಾಡಿ ನೋಡಿ ನಿರ್ಧಾರ ಮಾಡಿ ಗಾಡಿ ತಗೊಳ್ಳೋರು ತಗೋಬೋದು.
ಸೊ ನೋಡಿದ್ರಲ್ಲ ಗೆಳೆಯರೆ, ಇದಿಷ್ಟು ಬಂದು ಈ ಒಂದು ಟ್ರ್ಯಾಕ್ಟರ್ನ ಮಾಹಿತಿ. ಸೊ ನಿಮಗೆ ಈ ವಿಡಿಯೋದಲ್ಲಿ ನಿಮಗೆ ಬೇಕಾದ ಮಾಹಿತಿ ಸಿಕ್ಕಿದೆ ಅಂತ ಅನ್ಕೊಳ್ತೀನಿ. ಇನ್ನಷ್ಟು ವಿಡಿಯೋಗಾಗಿ ನನ್ನ ಈ ಚಾನಲ್ SUBSCRIBE ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. Thank you ಗೆಳೆಯರೆ, ಶುಭ ದಿನ. ಜೈ ಹಿಂದ್, ಜೈ ಕರ್ನಾಟಕ.